ಮತ್ತಿಕೆರೆ ಮಸ್ಜಿದ್ ತಾಹ ಮ್ಯಾನೇಜ್ಮೆಂಟ್ ಕಮಿಟಿ ಮತ್ತು ಅಖಿಲ ಕರ್ನಾಟಕ ಮಹಮ್ಮದಿಯರ ಕನ್ನಡ ವೇದಿಕೆಯ ವತಿಯಿಂದ ಇಂದು ನೂತನವಾಗಿ ಡಾಕ್ಟರ್ ಮಾಜುದ್ದೀನ್ ಖಾನ್, ಜಂಟಿ ನಿರ್ದೇಶಕರು, ಖಜಾನೆ ಆಯುಕ್ತಾಲಯ, ಆರ್ಥಿಕ ಇಲಾಖೆ, ಪ್ರಸ್ತುತ ಮಾನ್ಯ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಇವರನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕರ್ನಾಟಕ ರಾಜ್ಯ waqfboard ಮಂಡಳಿಯ ಅಧಿಕಾರವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮತ್ತಿಕೆರೆ ಮಸ್ಜಿದ್ ತಾಹ ಮ್ಯಾನೇಜ್ಮೆಂಟ್ ಕಮಿಟಿ ಮತ್ತು ಅಖಿಲ ಕರ್ನಾಟಕ ಮಹಮ್ಮದಿಯರ ಕನ್ನಡ ವೇದಿಕೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಅಭಿನಂದನೆ ಸಲ್ಲಿಸಿದರು.
ನಿಮ್ಮ ಅವಧಿಯಲ್ಲಿ ಕೆಲಸಗಳು
ನಾವು ಚೆನ್ನಾಗಿ ಮಾಡ್ತೀವಿ, ನೀವೆಲ್ಲ ಸಪೋರ್ಟ್ ಮಾಡಿ, ನೀವು ನಿಯಮಗಳ ಪ್ರಕಾರ ಮಾಡಿದ್ರೆ ಆವಾಗ ಎಲ್ಲ ಇದಾಗುತ್ತೆ.
ತಟಸ್ಥ.
ನಿಯಮಗಳ ಪ್ರಕಾರ ಮಾಡ್ಬೇಕು.
ಸಿಗಟ ಸರ್.
ಓಕೆ ಓಕೆ ಹಾಂ.
ಈಗ ಆಗ್ತಾ ಇದೆ. Yes, sir.
ಎಲ್ಲ ಈಗ ನಾವು ಒಂದೊಂದು ರಿವ್ಯೂ ಮಾಡಿ ಅವ್ರು ಏನೇನು ಕೆಲಸ ಮಾಡ್ಬೇಕು ಮಾಡ್ತಾ ಇದ್ದೀವಿ.
ದಯಮಾಡಿ ನಮ್ಮ ಮನವಿ ಸರ್, ಇದು
ಅಷ್ಟರಲ್ಲಿ ಹೊಸ ಹೋಟೆಲ್
ಇದು ಬೈಲಾ ಸುಮಾರು ಪೆಂಡಿಂಗ್ ಇದೆ ಸರ್. ಸುಮಾರು ಕಮಿಟಿಗಳ ಅವಧಿ ಮುಗಿತಾ ಇದೆ. ಅದಿದ್ರೆ ಮಾಡಕ್ಕೆ ಸಾಧ್ಯ ರೆಡಿ.